ಈಗ ನೀನು ಹೆಂಗೂ ಸೀರಿಯಲ್ ಇಂದ ತುಂಬಾ ಫೇಮಸ್, ದೊಡ್ಡವಳಾದ್ಮೇಲೆ ನೀನು ಏನಾಗ್ಬೇಕು ಅಂತ ಇದೆಯಾ? ಯಾವ ಪ್ರೊಫೆಷನ್ ಚೂಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ?
ಮಾಡೆಲಿಂಗ್. ನಾನು ದೊಡ್ಡವಳಾಗಬೇಕು ಅಂದರೆ I need to do modelling. And ಯಾಕಂದರೆ ನಾನು ಮಾಡ್ಲಿಂಗ್ ಮಾಡಿದ್ರೆ, ಇವಾಗ ನಾನು ಅಮೃತಧಾರೆ ಮನೆ ನೋಡಿದ್ದೀರಾ ನೀವಲ್ವಾ, ಅದೇ ಥರ ಮನೆ ತಗೋಬೇಕು ಅನಿಸ್ತಾ ಇದೆ. I am already prepared for that only. So ಅದಕ್ಕೆ I love modelling. Even I will walk no modelling. Mine. Even I also did a modelling.
ಎಲ್ಲಿ?
ಕೆಲವೊಂದು ಎಲ್ಲ ಕಡೆ ಈವೆಂಟ್ಸ್ ಇದ್ದಾಗ ಮಾಡ್ಲಿಂಗ್ ಮಾಡುವಂತಾರೆ, ರ್ಯಾಂಪ್ ವಾಕ್ ಮಾಡುವಂತಾರೆ, ಮಾಡಬೇಕು. ಸೊ ಅದಕ್ಕೆ.
ಯಾರು ನಿಂಗೆ ಇಷ್ಟು ಚಿಕ್ಕ ಹುಡುಗಿ ನಿಂಗೆ ಹೆಂಗೆ ಅಂತೆಲ್ಲ ಕ್ವಶನ್ ಎಲ್ಲ ಕೇಳಲ್ವಾ? ಹೆಂಗೆ ಮಾಡ್ಲಿಂಗ್ ಎಲ್ಲ ಮಾಡ್ತೀಯಾ, ಹೆಂಗೆ ಆಕ್ಟ್ರೆಸ್ ಆಗ್ತೀಯಾ ಅಂತೆಲ್ಲ ಕೇಳಲ್ವಾ ನಿಂಗೆ ಮಕ್ಳು, ನಿನ್ನ ಫ್ರೆಂಡ್ಸ್ ಎಲ್ಲ?
ನೋ, ಟೆನ್ ಅವ್ರಿಗೂ ನಾನು ಕೇಳಿಲ್ಲ, ಅವರು ನಂಗೆ ಕೇಳಿಲ್ಲ. ಸೊ ಕೆಲವೊಂದು ಜನ ಕೇಳಿದ್ದಾರೆ, ನೀನು ದೊಡ್ಡವಳಾದ್ಮೇಲೆ ಏನಾಗಬೇಕು? ಕೆಲವೊಬ್ಬರಿಗೆ ನಾನು ಹೇಳಿದ್ದೀನಿ ಡಾಕ್ಟರ್ಸ್, then modelling. ನಾನು ಡಾಕ್ಟರ್ ಆಗ್ತೀನಿ ಅಥವಾ ಈ ಮೂರು ಆಪ್ಷನಲ್ಲಿ ನಾನು ಚೂಸ್ ಮಾಡ್ತೀನಿ.
ಯಾವ್ಯಾವ್ದು?
Teacher, doctor, modelling.
Teacher ಯಾಕೆ?
ಗೊತ್ತಿಲ್ಲ.
ಮಾಡ್ಲಿಂಗ್ ಯಾಕೆ?
ಮಾಡ್ಲಿಂಗ್ ಹೇಳಿದ್ನಲ್ಲ.
ಮನೆ ತಗೊಳಕ್ಕೆ.
ಯಾ.
ಡಾಕ್ಟರ್ ಯಾಕೆ?
ಡಾಕ್ಟರ್ ಯಾಕಂದರೆ ಒಂದು ಲ್ಯಾಂಬೋರ್ಗಿನಿ, ಸೂಪ್ರಾ, ಮರ್ಸಡೀಸ್ ಅಂತ ಕಾರ್ ತಗೊಳಕ್ಕೆ.
ಯಾವ್ದು ನಿಂದು ಈಗ ಮೂರು ಲ್ಯಾಂಬರ್ಗಿನಿ, ಮರ್ಸಿಡೆಸ್, ಸೂಪ್ರಾ ಅಂತ ಹೇಳ್ದೆ, ಮೂರು ಕಾರಲ್ಲಿ ಯಾವ್ದು ನಿಂಗೆ ಯಾವ್ದು ತಗೊಳ್ಳೇಬೇಕು ಅಂತ ಇರೋದು?
Lamborghini first, Lamborghini, then Mercedes, then Supra. ಲಾಸ್ಟಲ್ಲಿ ಸೂಪ್ರಾ ಬರುತ್ತೆ.
ಯಾಕೆ?
ಸೂಪ್ರಾ ಅಷ್ಟೊಂದು ನಂಗೆ ಇಷ್ಟ ಇಲ್ಲ, ಬಟ್ ಮರ್ಸಡೀಸ್. ಇನ್ನೊಂದಿದೆ BMW, ಅದು ಥರ್ಡಿಗೆ ಹಾಕೊಳ್ತೀನಿ, ಫೋರ್ತಿಗೆ ಅದನ್ನು ಹಾಕೊಳ್ತೀನಿ ಸೂಪ್ರಾನ.
ತಗೊಂಡೇ ತಗೋತೀಯಾ?
ಅಫ್ಕೋರ್ಸ್ ತಗೊಂಡೇ ತಗೊಳ್ತೀನಿ.